ವಿವಸ್ವಂತನಿಗೆ ಅಂದರೆ ಸೂರ್ಯನಿಗೆ ಇಬ್ಬರು ಹೆಂಡಂದ್ರು. ಮೊದಲಿದ್ದವಳು ಸಂಜ್ಞಾದೇವಿ. ಸಂಜ್ಞಾದೇವಿ ತ್ವಷ್ಟೃ ಅಂತ ಒಬ್ಬ ಆದಿತ್ಯನ ಮಗಳು. ಆ ಸಂಜ್ಞಾದೇವಿಯನ್ನು ಸೂರ್ಯ ಮದುವೆ ಮಾಡಿಕೊಂಡಿದ್ದ. ಸಂಜ್ಞಾದೇವಿಯಲ್ಲಿ ಮೂರು ಮಕ್ಕಳು ಹುಟ್ಟಿದರು. ಒಬ್ಬ ಶ್ರಾದ್ದದೇವ, ಅವನ ಈ ವೈವಸ್ವತಮನು ಶ್ರಾದ್ದದೇವ, ಸಂಜ್ಞಾದೇವಿಯಲ್ಲಿ ಹುಟ್ಟಿದ ಮಗ. ಎರಡನೆಯವನು ಯಮ, ಮೂರನೆಯವಳು ಯಮುನೆ, ಅವಳು ಯಮನ ತಂಗಿ ಮತ್ತೆ ನದಿಯಾಗಿ ಹರಿತಾಳೆ. ಹೀಗೆ ಶ್ರಾದ್ದದೇವ, ಯಮ, ಯಮುನೆ. ಶ್ರಾದ್ದದೇವ ಮನುವಾದ, ಈ ಮನ್ವಂತರದ ಮನು, ಶ್ರಾದ್ದಾದಿ ಧರ್ಮಕರ್ಮಗಳನ್ನು ನೋಡಿಕೊಳ್ಳುವವನು. ಯಮ ಪಾಪಿಗಳಿಗೆ ಶಿಕ್ಷೆ ಕೊಡ್ತಕ್ಕವನಾದ, ಯಮುನೆ ನದಿಯಾದ. ಇದಾದ ನಂತರ ಸಂಜ್ಞಾದೇವಿ ಅಲ್ಲದೆ ಇನ್ನೊಬ್ಬಳು ಛಾಯಾದೇವಿ ಅಂತ ಮತ್ತೊಬ್ಬಳು ಹೆಂಡತಿ ಆಗ್ತಾಳೆ ಸೂರ್ಯನಿಗೆ. ಅದೇನು ಅಂತಂದ್ರೆ, ಈ ಸಂಜ್ಞಾದೇವಿ ಸೂರ್ಯನ ಹೆಂಡತಿಯಾಗಿ ಸಂಸಾರ ಮಾಡ್ತಾ ಇದ್ಲು. ಬಹಳ ತಾಪ ಆಯಿತು ಸಂಜ್ಞಾದೇವಿ. ಯಾಕೆಂದ್ರೆ ಸೂರ್ಯನ ಜೊತೆಗಿರ್ಬೇಕಲ್ಲ, ಸೂರ್ಯನ ಬಿಸಿಲು ನಮಗಿಲ್ಲಿ ತಡ್ಕೊಳ್ಳಿಕ್ಕಾಗೋದಿಲ್ಲ. ಇಷ್ಟು ದೂರ ಇದ್ದೇವೆ ಸೂರ್ಯನಿಂದ, ಅವನ ಉಷ್ಣ ಕಿರಣ ಆ ಬಿಸಿಲು ತಡ್ಕೊಳ್ಳಿಕ್ಕಾಗೋದಿಲ್ಲ. ಸೂರ್ಯನ ಹೆಂಡತಿ ಹೇಗಿದ್ದಾಳು ಯೋಚನೆ ಮಾಡಿ. ಅಷ್ಟು ಗಂಡನಿಂದ ತಾಪ ಆದರೂ ಮೂರು ಮಕ್ಕಳಾಗುವವರೆಗೆ ಎಲ್ಲ ತಡ್ಕೊಂಡೇ ಇದ್ಲಂತೆ. ಸೂರ್ಯನ ಜೊತೆಗೇ ಇರಬೇಕು, ಅಷ್ಟು ಬಿಸಿಲು ಅಷ್ಟು ತಾಪ ಸೂರ್ಯಮಂಡಲದ ಜೊತೆ. ಆದರೂ ಒಂದು ಸಲ ಮದುವೆ ಮಾಡಿಕೊಂಡಿದ್ದೇನೆ, ಎಷ್ಟು ತಾಪ ಆದರೂ ಕೂಡ ಬಿಟ್ಟು ಹೋಗಬಾರದು ಅಂತ ಹಾಗೇ ಸಹನೆ ಮಾಡಿಕೊಂಡಿದ್ಲು. ಮೂರು ಮಕ್ಕಳು ಹುಟ್ಟಿದ್ರು. ಮೂರು ಮಕ್ಕಳು ಸಣ್ಣವರಿರುವಾಗ ಆ ಸಂಜ್ಞಾದೇವಿ ಒಂದು ಯೋಚನೆ ಮಾಡಿದ್ಲು. ನನಗೆ ಇಷ್ಟು ದಿವಸ ತಾಪ ಆಗಿದೆ, ಸ್ವಲ್ಪ ಆದರೂ ತಂಪಾಗಿ ಸುಖವಾಗಿದ್ದು ಬರಬೇಕು, ತವರು ಮನೆಗೆ ಹೋದರೆ ಚೆನ್ನಾಗಿರ್ತದೆ ಅಂತ ಅನಿಸ್ತು. ಆದ್ದರಿಂದ ತವರು ಮನೆಗೆ ಬಂದು ತಂಪಾಗಿರಬೇಕು ಅಂತ ಯೋಚನೆ ಮಾಡಿದ್ಲು. ಗಂಡನ ಹತ್ರ ಹೇಗೆ ಹೇಳೋದು, ನಿಮ್ಮ ಜೊತೆಗಿದ್ದು ಇದ್ದು ತಾಪ ಆಗಿದೆ ನನಗೆ, ಸ್ವಲ್ಪ ಹೊತ್ತು ತವರು ಮನೆಗೆ ಹೋಗಿ ಬರ್ತೇನೆ, ಸುಖವಾಗಿರ್ತೇನೆ ಅಂತ ಹಾಗೆ ಹೇಳೋ ಹಾಗಿಲ್ಲ. ಅದು ಗಂಡನಿಗೆ ಈ ರೀತಿ ಹೇಳಿದ್ರೆ ಅವಮಾನ. ಆದ್ದರಿಂದ ಸಂಜ್ಞಾದೇವಿ ಆ ಗಂಡನಿಗೆ ಹೇಳಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೇನು ಮಾಡಿದ್ಲು ಅಂದ್ರೆ, ಆದರೆ ತಾಪ ತಡಿಲಾರದೆ ಹೋಗಲೇಬೇಕು ಅಂತ ಅನಿಸ್ತು. ತನ್ನಂತೆ ಇರತಕ್ಕಂಥ ಒಂದು ಪ್ರತಿರೂಪವನ್ನು ತಯಾರು ಮಾಡಿದ್ಲು. ಅದಕ್ಕೆ ಛಾಯಾ ಅಂತ ಹೆಸರಿಟ್ಲು. ಛಾಯಾ ಅಂದ್ರೆ ನೆರಳು, ನಮ್ಮಂತೆ ಇರ್ತದೆ. ಒಂದು ಹೆಣ್ಣನ್ನು ಸೃಷ್ಟಿ ಮಾಡಿ ಛಾಯಾ ಅಂತ ಹೆಸರಿಟ್ಟು ಆ ಗೊಂಬೆಗೆ ಜೀವ ತುಂಬಿದ್ಲು. ಜೀವಕಳೆ ತುಂಬಿ ತನ್ನಂತೆ ರೂಪ, ತನ್ನ ಬಣ್ಣ ಎಲ್ಲ ಮಾಡಿ, ತನ್ನ ಧ್ವನಿ, ತನ್ನ ನಡವಳಿಕೆ ಎಲ್ಲ ಉಪದೇಶ ಮಾಡಿದ್ಲು. ಮಾಡಿ ಅವಳಿಗೆ ಹೇಳಿದ್ಲು, ನನ್ನ ಗಂಡನಿಂದ ಸೂರ್ಯನಿಂದ ತಾಪ ಆಗಿದೆ, ಸ್ವಲ್ಪ ಕಾಲ ತವರು ಮನೆಗೆ ಹೋಗಿ ಬರ್ತೇನೆ, ಹೇಳೋ ಹಾಗಿಲ್ಲ, ಆದ್ದರಿಂದ ನೀನು ನನ್ನ ಜಾಗದಲ್ಲಿದ್ದು ನನ್ನ ಮೂರು ಮಕ್ಕಳನ್ನ ನೋಡ್ಕೋ, ಗಂಡನಿಗೆ ಕಾಲ ಕಾಲಕ್ಕೆ ಅಡಿಗೆ ಊಟ ಉಪಚಾರಗಳನ್ನೆಲ್ಲ ಮಾಡಿಕೊಂಡು ಒಟ್ಟು ನನ್ನ ಜಾಗದಲ್ಲಿ ನೀನಿರು, ಈ ರೀತಿ ಮಾತಾಡಬೇಕು, ಇಂತಿಂಥ ಅಡಿಗೆ ಮಾಡಬೇಕು ಎಲ್ಲ ಉಪದೇಶ ಮಾಡಿದ್ಲು. ಅವಳು ಒಪ್ಪಿದ್ಲು ಪಾಪ ಛಾಯಾದೇವಿ, ನಿನಗೆ ಅಷ್ಟು ತಾಪ ಆಗಿದ್ದರೆ ಹೋಗಿ ತಂಪಾಗಿದ್ದು ಬಾ, ನಾನೆಲ್ಲ ನೋಡ್ಕೊಳ್ತೇನೆ ಅಂತ. ಆದರೆ ಆ ಛಾಯಾದೇವಿ ಹೇಳಿದ ಒಂದು ಕಂಡೀಷನ್, ನಿನ್ನ ಜಾಗದಲ್ಲಿದ್ದು ನಿನ್ನ ಗಂಡನ ಜೊತೆಗೇ ನಾನು ಸಂಸಾರನೂ ಮಾಡ್ಕೊಂಡಿರ್ತೇನೆ, ಮಕ್ಕಳನ್ನು ನೋಡ್ಕೊಳ್ತೇನೆ, ಆದರೆ ಯಾವತ್ತು ನಿನ್ನ ಗಂಡ ನನ್ನ ಮೇಲೆ ಕೈ ಎತ್ತುತ್ತಾನೆ, ಕೈ ಮಾಡ್ಲಿಕ್ಕೆ ಬರ್ತಾನೆ, ಹೊಡಿಲಿಕ್ಕೆ ಬರ್ತಾನೆ, ಆವಾಗ ಮಾತ್ರ ನಾನೆಲ್ಲ ಗುಟ್ಟು ರಟ್ಟು ಮಾಡ್ತೇನೆ, ಅಲ್ಲಿವರೆಗೆ ಇರ್ತೇನೆ ಅಂದ್ಲು.
ಒಪ್ಪಿದ್ಲು ಸಂಜ್ಞಾದೇವಿ. ಆಗ್ಲಿ, ಜೊತೆಗಿರು, ಅಂಥ ಪ್ರಸಂಗ ಏನೂ ಬರೋದಿಲ್ಲ, ನಾನು ಹೇಳಿದಂತೆ ಉಪಚಾರ ಮಾಡಿಕೊಂಡಿರು, ಕೈ ಎತ್ತೋದೇ ಇಲ್ಲ ಅಂತ ಎಲ್ಲ ಹೇಳಿ ಹೋದ್ಲು. ಈ ಛಾಯಾದೇವಿ ಸಂಸಾರ ಪ್ರಾರಂಭ ಆಯಿತು. ಛಾಯಾ ಸೂರ್ಯನ ಜೊತೆಗೆ ಸಂಸಾರ ಮಾಡಿಕೊಂಡಿದ್ದು ಮೂರು ಮಕ್ಕಳ, ಸಂಜ್ಞಾದೇವಿಯ ಮೂರು ಮಕ್ಕಳನ್ನ ನೋಡ್ಕೊಳ್ತಾ ಇದ್ಲು. ಕ್ರಮೇಣ ಅವಳು ಗರ್ಭಿಣಿಯಾದ್ಲು. ಛಾಯಾದೇವಿ ಗರ್ಭಿಣಿಯಾಗಿ ಅವಳಿಗೆ ಮೂರು ಮಕ್ಕಳು ಹುಟ್ಟಿದ್ರು. ಸೂರ್ಯನಿಂದ ಛಾಯಾದೇವಿಯಲ್ಲಿ ಹುಟ್ಟಿದವನೇ ಮೊದಲನೆಯವನು ಸಾವರ್ಣಿ. ಸಾವರ್ಣಿ ಮುಂದಿನ 8ನೇ ಮನ್ವಂತರಕ್ಕೆ ಮನು ಆಗ್ತಾನೆ. ಈಗ 7ನೇ ಮನ್ವಂತರಕ್ಕೆ ಸಂಜ್ಞಾದೇವಿಯ ಮಗ ವೈವಸ್ವತ ಮನು, 8ನೇದ್ದಕ್ಕೆ ಸಾವರ್ಣಿ ಮನು ಆಗ್ತಾನೆ. ಅವನು ಮೊದಲನೇ ಮಗ, ಛಾಯಾದೇವಿಯಲ್ಲಿ ಹುಟ್ಟಿದವನು. ಎರಡನೆಯವನು ಶನೈಶ್ಚರ. ಅವನು ಗ್ರಹವಾದ ಶನಿಗ್ರಹ ಅಂತ ಎಲ್ರಿಗೂ ಸೂಚನೆ ಮಾಡ್ತಕ್ಕಂಥವನಾದ. ನಿಮ್ಮ ಪ್ರಾರಬ್ಧ ಕರ್ಮದಿಂದ ಏನೇನು ದುಃಖ ಬರ್ತದೆ ಅಂತ ಸೂಚನೆ ಮಾಡುವವನು ಶನಿ. ದುಃಖ ಕೊಡುವವನಲ್ಲ, ದುಃಖ ಬರ್ತದೆ ಅಂತ ಸೂಚನೆ ಮಾಡುವವನು. ಶನಿ ಕಾಟ ಅಂತ ಕೆಲವರು ಶನಿಯನ್ನೇ ಬೈತಾರೆ, ಅವನೇ ದುಃಖ ಕೊಟ್ಟ ಅಂತ. ಶನಿ ದುಃಖ ಕೊಡೋದಲ್ಲ, ನಿಮ್ಮ ಕರ್ಮದಿಂದ ನಿಮಗಿಂತಿಂಥ ದುಃಖ ಕ್ಲೇಶ ಬರಲಿಕ್ಕಿದೆ ಅಂತ ಸೂಚನೆ ಕೊಡುವವನು. ಆದ್ರಿಂದ ಆ ಸೂಚನೆ ಕೊಟ್ಟದ್ರಿಂದ ನಾವು ಗ್ರಹಾರಾಧನೆ ಎಲ್ಲ ಮಾಡಿ ಆ ಶನಿಗೆ ಪೂಜೆ ಮಾಡೋದು ಅದಕ್ಕೋಸ್ಕರ. ಅದು ಶನಿಯಾದ. ಮೂರನೆಯವಳು ತಪತಿ ಅಂತ ಒಂದು ಹೆಣ್ಣು ಮಗು ಹುಟ್ಟಿತು. ಅವಳು ಮುಂದೆ ನದಿಯಾಗಿ ಹರಿತಾಳೆ. ಹೀಗೆ ಛಾಯಾದೇವಿಯ ಗರ್ಭದಿಂದ ಮೂರು ಮಕ್ಕಳು ಹುಟ್ಟಿದ ಮೇಲೆ ಆ ಛಾಯಾದೇವಿ ತನ್ನ ಮೂರು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಶುರು ಮಾಡಿದ್ಲು. ಮೊದಲಿದ್ದ ಸಂಜ್ಞಾದೇವಿಯ ಮೂರು ಮಕ್ಕಳನ್ನ ತಿರಸ್ಕಾರ ಮಾಡಿದ್ಲು. ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ರಲ್ಲ, ಇವರಿಗೆ ಜಾಸ್ತಿ ಪ್ರೀತಿ, ಜಾಸ್ತಿ ಉಪಚಾರ, ಆ ಮೂರು ಮಕ್ಕಳಿಗೆ ಏನೂ ಇಲ್ಲ. ಅವಳನ್ನು ಕಡೆಗಾಣಿಸಿಬಿಟ್ಲು. ಆದರೆ ಆ ಸಂಜ್ಞಾದೇವಿಯ ಮಕ್ಕಳಲ್ಲಿ ಯಮ ಇದ್ದಾನೆ. ಯಮನಿಗೆ ಹೀಗೆಲ್ಲ ಮಾಡಿದರೆ ಸರಿ ಹೋಗೋದಿಲ್ಲ. ತಾಯಿ ಯಾಕೋ ಪಕ್ಷಪಾತ ಮಾಡ್ತಿದ್ದಾಳೆ ಅಂತ ಯಮನಿಗೆ ಅನಿಸಿ ಒಂದು ದಿವಸ ನೇರವಾಗಿ ವಾದಕ್ಕೆ ಇಳಿದ. ಅಮ್ಮ, ನೀನು ಯಾಕೆ ಹೀಗೆ ಮಾಡ್ತಾ ಇದ್ದಿ? ನಾವು ಮೂರು ಜನ ಏನಿದ್ದೇವೆ, ನಮಗೆ ಏನೂ ಉಪಚಾರ ಇಲ್ಲ. ಕೊನೆಯಲ್ಲಿ ಹುಟ್ಟಿದ ಈ ಮೂರು ಮಕ್ಕಳಿಗೆ ಇಷ್ಟು ಉಪಚಾರ ಮಾಡ್ತಾ ಇದ್ದಿ ಯಾಕೆ ಅಂತ ಮಾತಿಗಿಳಿದ. ಅದು ಮಾತು ಮಾತು ಬೆಳೆದು ಜಗಳಕ್ಕೆ ತಿರುಗಿ ಕೊನೆಗೆ ಯಮ ಅವಳನ್ನ ಛಾಯಾದೇವಿನ ಒದಿತೇನೆ ಅಂತ ಕಾಲೇ ಎತ್ತಿದ. ಕಾಲೆತ್ತಿದ ಕೂಡಲೇ ಅವಳಿಗೆ ಸಿಟ್ಟು ಬಂತು ಛಾಯಾದೇವಿಗೆ. ನನ್ನ ಮೇಲೆ ಕಾಲೆತ್ತಿದ್ದಿ, ನಿನ್ನ ಕಾಲು ಬಿದ್ದು ಹೋಗಲಿ ಅಂತ ಶಾಪ ಹಾಕಿದ್ಲು. ಯಮನಿಗೆ ಭಯ ಆಯಿತು, ಎಲ್ಲಿ ಕಾಲು ಬಿದ್ದು ಹೋಗ್ತದೋ ಅಂತ ಸೂರ್ಯನ ಹತ್ರ ಬಂದು ಹೇಳ್ಕೊಂಡ, ನಮ್ಮ ತಾಯಿ ಶಾಪ ಹಾಕಿದ್ದಾಳೆ, ಕಾಲು ಬಿದ್ದು ಹೋಗಲಿ ಅಂತ. ಸೂರ್ಯ ಅದಕ್ಕೆ ಪರಿಹಾರ ಹೇಳಿದ. ಕಾಲಿನಿಂದ ಒಂದು ಹುಳ ಬಿದ್ದು ಹೋಗ್ತದಷ್ಟೇ ಹೊರತು ನಿನ್ನ ಕಾಲು ಬೀಳೋದಿಲ್ಲ, ನಾನು ಪರಿಹಾರ ಮಾಡ್ತೇನೆ ಅಂತ ಹೇಳಿ ಆಮೇಲೆ ಹೆಂಡತಿಯನ್ನ ಛಾಯಾದೇವಿನ ವಿಚಾರಿಸಿದ. ನೀನು ಯಮನಿಗೆ ಶಾಪ ಹಾಕಿದಿ ಯಾಕೆ? ಎಲ್ಲಿಯಾದರೂ ಉಂಟೆ? ಪಕ್ಷಪಾತ ಮಾಡ್ತಾ ಇದ್ದೀಯಂತೆ, ಅದಕ್ಕೆ ಅವನು ಕಾಲೆತ್ತಿದ, ನೀನು ಕಾಲು ಬಿದ್ದು ಹೋಗ್ಲಿ ಅಂತ ಶಾಪ ಹಾಕಿದಿ, ಇರಲಿ, ಆದರೆ ನೀನು ಯಾಕೆ ಪಕ್ಷಪಾತ ಮಾಡಿದಿ?
ಒಬ್ಬ ತಾಯಿಯಾದವಳು ಮಗನಿಗೆ ನಿನ್ನ ಕಾಲು ಮುರಿಲಿ ಅಂತ ಶಾಪ ಹಾಕ್ತಾಳ. ಕುಪುತ್ರೋ ಜಾಯತೆ ಕ್ವಾಪಿ ಕುಮಾತಾ ನೈವ ಜಾಯತೆ ಅಂತಾರೆ ವ್ಯಾಸರು. ಮಕ್ಕಳು ಕೆಟ್ಟವರು ಹುಟ್ಟೋದುಂಟಂತೆ ಭಗವಂತನ ಸೃಷ್ಟಿಯಲ್ಲಿ, ಪ್ರಪಂಚದಲ್ಲಿ ಮಕ್ಕಳು ಕೆಟ್ಟವರಾಗ್ತಾರೆ. ಆದರೆ ತಾಯಿ ಎಂದೂ ಕೂಡ ಮಕ್ಕಳ ವಿಷಯದಲ್ಲಿ ಕೆಟ್ಟದನ್ನು ಬಯಸೋದಿಲ್ಲ. ಕುಪುತ್ರೋ, ಮಕ್ಕಳು ಕೆಟ್ಟ ತಾಯಿ ತಂದೆ ತಾಯಿಗಳಿಗೆ ವಿರೋಧ ಮಾಡ್ತಾರೆ, ಬೇಕಾದ್ರೆ ಮನೆ ಬಿಟ್ಟು ಹೋಗ್ತಾರೆ ಅಥವಾ ಮನೆಯಿಂದ ಹೊರಗೆ ಹಾಕೋದು ಉಂಟು. ಆದರೆ ತಾಯಿ ಮಾತ್ರ ಎಂದೂ ಮಗನಿಗೆ ಕೆಡುಕು ಬಯಸೋದಿಲ್ಲ, ಅದು ಭಗವಂತನ ಸೃಷ್ಟಿಯಲ್ಲೇ ಇಲ್ಲ ಅಂತ. ಕುಮಾತಾ ನೈವ ಜಾಯತೆ, ನೀನು ಒಬ್ಬ ತಾಯಿಯಾಗಿ ಮಗನ ಕಾಲು ಮುರಿಲಿ ಅಂತ ನೀನು ಶಾಪ ಹಾಕಬೇಕಾದ್ರೆ ಎಂಥ ತಾಯಿ ಅಂತ ಕೇಳ್ತಾನೆ ಯಮ, ಇವನು ಸೂರ್ಯ. ಆಗ ಛಾಯಾದೇವಿ ಏನು ಹೇಳಲಿಲ್ಲ. ಏನು ಹೇಳಬೇಕು, ಇವರು ನನ್ನ ಮಕ್ಕಳೇ ಅಲ್ಲ ಅಂತ ಹೇಳಬೇಕು, ಅದು ಹೇಳಲಿಲ್ಲ, ಗುಟ್ಟದು. ಹಾಗೇ ಇದ್ಲು. 2-3 ಸಲ ಕೇಳಿದ, ಏನು ಮಾಡಿದ್ರು ಇವಳು ಉತ್ತರ ಕೊಡ್ತಾ ಇಲ್ಲ. ಸೂರ್ಯನಿಗೆ ಸಿಟ್ಟು ಬಂತು, ತಲೆ ಮುಡಿ ಕೈ ಹಾಕಿದ. ತಲೆ ಕೈ ಹಾಕಿ ಹೊಡಿಲಿಕ್ಕೆ ಹೋದ. ಆಗ ಅವಳೆಲ್ಲ ಬಾಯಿ ಬಿಟ್ಲು, ಈ 3 ಜನ ನನ್ನ ಮಕ್ಕಳೇ ಅಲ್ಲ, ಇವರು ಸಂಜ್ಞಾದೇವಿಯ ಮಕ್ಕಳು. ನಾನು ನಿನ್ನ ಮೊದಲನೇ ಹೆಂಡತಿ ಸಂಜ್ಞಾದೇವಿ ಅಲ್ಲ, ನಾನು ಎರಡನೇ ಹೆಂಡತಿಯಾಗಿ ಸೇರ್ಕೊಂಡವಳು ಛಾಯಾದೇವಿ ನಾನು. ಇವರು 3 ಜನ ಮಾತ್ರ ನನ್ನ ಮಕ್ಕಳು ಅಂತ ಎಲ್ಲ ಗುಟ್ಟು ಹೇಳಿದ್ಲು. ಆಗ ಸೂರ್ಯ ಕೇಳ್ತಾನೆ, ಯಾಕೆ ಹೀಗಾಯ್ತು, ಸಂಜ್ಞಾದೇವಿ ಎಲ್ಲಿ ಹೋದ? ಅವಳೆಲ್ಲ ಹೇಳಿದ್ಲು, ನಿನ್ನ ಜೊತೆಗೆ ಸಂಸಾರ ಮಾಡಿ ತಾಪ ಆಯಿತಂತೆ, ಅದಕ್ಕೆ ತವರು ಮನೆಗೆ ತಂಪಾಗಿರ್ಲಿಕ್ಕೆ ಹೋಗಿದ್ದಾಳೆ, ನಾನು ನನ್ನನ್ನು ಸೃಷ್ಟಿ ಮಾಡಿ ಹೋದ್ಲು, ನಾನು ನಿಮ್ಮ ಅವಳ ಜಾಗದಲ್ಲಿ ನಾನಿದ್ದೇನೆ. ಆಗ ಸೂರ್ಯ ಹಾಗಾದ್ರೆ ಹೆಂಡತಿಯನ್ನು ಕರ್ಕೊಂಡು ಬರ್ತೇನೆ ಅಂತ ತವರು ಮನೆಗೆ ಹೊರಟ. ಅಲ್ಲಿ ಬಂದು ನೋಡ್ತಾನೆ, ಮಾವನ ಮನೆಯಲ್ಲಿ ತನ್ನ ಹೆಂಡತಿ ತವರು ಮನೆ ಮಾವನ ಮನೆಗೆ ಬರ್ತಾನೆ, ಅಲ್ಲಿ ಹೆಂಡತಿ ಇಲ್ಲ, ಸಂಜ್ಞಾದೇವಿ ಇಲ್ಲ. ಎಲ್ಲಿ ಹೋಗಿದ್ದಾಳೆ ಏನು ಅಂತ ವಿಚಾರಿಸಿದ್ರೆ ಅವನು ಹೇಳ್ತಾನೆ, ಆ ತ್ವಷ್ಟ ಮಾವ ಹೇಳಿದ, ಯಾವತ್ತು ನನ್ನ ಮಗಳು ನಿನ್ನನ್ನು ಬಿಟ್ಟು ಬಂದ್ಲೋ ಅವತ್ತಿನಿಂದ ಅವಳನ್ನು ಮನೆ ಒಳಗೆ ಸೇರಿಸಿಲ್ಲ ನಾನು ಅಂತ ಅಂದ. ಬಂದು ಕೂಡಲೇ ಕೇಳಿದ್ನಂತೆ, ಏನು ಒಬ್ಬಳೇ ಬಂದಿದೆಯಲ್ಲ ಅಂತ. ಅವಳು ಹೇಳಿದ್ಲು, ಗಂಡನ ಕರ್ಕೊಂಡು ಬರೋ ಸ್ಥಿತಿಯಲ್ಲಿ ಇಲ್ಲ, ಗಂಡನ ಜೊತೆಗಿದ್ದು ತಾಪ ಆಗಿದೆ ಅಂತ ಇಲ್ಲಿಗೆ ಬಂದಿದ್ದೀನಿ, ಇಲ್ಲೂ ಕರ್ಕೊಂಡು ಬಂದ್ರೆ ಇಲ್ಲೂ ತಾಪನೆ, ಮತ್ತೆ ತವರು ಮನೆಯಲ್ಲೂ ಅದೇ ತಾಪ ಗಂಡ ಬಂದು, ಅದಕ್ಕೋಸ್ಕರ ಬಿಟ್ಟು ಬಂದಿದ್ದೇನೆ, ಅವನ ಜೊತೆಗೆ ನನಗೆ ಸಂಸಾರ ಮಾಡಿ ಬಹಳ ತಾಪ ಆಯಿತು, ಸಾಕಾಗಿ ಹೋಯಿತು, ಬಿಟ್ಟು ಬಂದೆ. ಆಗ ತ್ವಷ್ಟ ಹೇಳ್ತಾನೆ, ಇದು ನಮ್ಮ ಧರ್ಮವೇ ಅಲ್ಲ ಅಂದ್ಬಿಟ್ಟ ತ್ವಷ್ಟ. ಗಂಡನ ಜೊತೆಗಿದ್ದು ತಾಪ ಆಯಿತು ಅಂತ ಹೀಗೆ ಬಿಟ್ಟು ಬಂದ್ರೆ ಹೇಗೆ, ಸಂಭಾಳಿಸ್ಕೊಂಡಿರ್ಬೇಕು, ಇದು ಹೆಣ್ಣು ಮಕ್ಕಳ ಲಕ್ಷಣ, ಸಂಭಾಳಿಸ್ಕೊಂಡಿರ್ಬೇಕು, ಅಥವಾ ಒಂದು ಆ ಮಾತು ಅನುಮತಿ ಕೇಳಬಹುದಾಗಿತ್ತು. ಸೂರ್ಯನೂ ಕೂಡ ಛಾಯಾದೇವಿಯಿಂದ ವಿಷಯ ತಿಳಿದ ಮೇಲೆ ಏನ್ ಮಾಡಿದೆ ಗೊತ್ತೇನು, ತನ್ನ ಸೂರ್ಯ ಬಿಂಬವನ್ನ, ಸೂರ್ಯಮಂಡಲವನ್ನ ಸಾಣೆಗೆ ಹಿಡಿದ್ನಂತೆ. ಸಾಣೆಗೆ ಹಿಡ್ಕೊಂಡು ಅದರ ಪ್ರಖರತೆಯನ್ನ, ತೀಕ್ಷ್ಣತೆಯನ್ನ ಕಡಿಮೆ ಮಾಡಿಕೊಂಡಂತೆ ಸೂರ್ಯ. ಅವನು ತಪ್ಪು ಅರ್ಥ ಮಾಡಿಕೊಂಡ, ಹೌದು ನಾನಿಷ್ಟು ತಾಪ ಕೊಟ್ರೆ ಹೆಂಡಂದ್ರು ಹೇಗಿದ್ದಾರು ಗಂಡನ ಜೊತೆಗೆ, ಆದ್ರಿಂದ ಇಷ್ಟು ತಾಪ ಕೊಡಬಾರ್ದು, ನಾನು ಸೌಮ್ಯವಾಗೋಣ ಅಂತ ಹೇಳಿ ಸೂರ್ಯ ತನ್ನ ಬಿಂಬವನ್ನ ಸಾಣೆಗೆ ಹಿಡ್ಕೊಂಡು ಸೌಮ್ಯ ಆದ್ನಂತೆ, ಶಾಂತವಾಗಿ ಬಂದಂತೆ ಮಾವನ ಮನೆಗೆ ಹೆಂಡತಿಯನ್ನು ಹುಡುಕೊಂಡು. ಅಂದ್ರೆ ನೀನೇ ಒಂದು ಮಾತು ಹೇಳಿ ಬರಬಹುದಾಗಿತ್ತಲ್ಲ, ಇದು ಗಂಡ ಕೇಳೋದು, ಇದು ತಂದೆ ಕೇಳಿದ್ದ ಆ ಮಾತು. ಈಗಿರುವ ಸೂರ್ಯ ತಂಪು ಮಾಡಿಕೊಂಡ Surya ಸ್ವಲ್ಪ ತೀಕ್ಷ್ಣತೆ ಕಡಿಮೆ ಮಾಡಿಕೊಂಡವನು. ಆವಾಗ ಹೇಗಿದ್ನೋ ಗೊತ್ತಿಲ್ಲ, ಈಗಲೇ ಇಷ್ಟು ಬಿಸಿಲಿದೆ, ಅವಳ ಜೊತೆಗೆ ಹೇಗಿದ್ದ. ಆದ್ರಿಂದ ತಂದೆ ಹೇಳ್ತಾನೆ, ಮಗಳೇ, ಒಂದು ಸಲ ನಾನು ನಿನ್ನನ್ನು ಮದುವೆ ಮಾಡಿ ಕೊಟ್ಟ ಮೇಲೆ ಆ ಗಂಡನಿಗೆ ಶ್ರೀಮಂತಿಕೆ ಇರಲಿ, ಬಡತನ ಬರಲಿ, ಅಥವಾ ರೋಗ ಬರಲಿ, ರುಜಿನ ಬರಲಿ, ಸಂಭಾಳಿಸ್ಕೊಂಡಿರಬೇಕು. ಏನಾದರೂ ಹೆಚ್ಚು ಕಡಿಮೆ ಆದರೆ ಅದನ್ನು ಸರಿಪಡಿಸ್ಕೋಬೇಕೇ ಹೊರತು ಈ ರೀತಿ ಬಿಟ್ಟು ಬರೋದು ಮಾತ್ರ ಸರಿಯಲ್ಲ. ಅದು ಕೂಡ ವಂಚನೆ ಮಾಡಿ ಛಾಯಾದೇವಿಯನ್ನು ಸೃಷ್ಟಿ ಮಾಡಿ ನಿನ್ನ ಜಾಗದಲ್ಲಿ ಅವಳನ್ನಿಟ್ಟು ಈ ರೀತಿ ಬರೋದು ಸರಿಯಲ್ಲ. ಹೇಗಿರಬೇಕು ಹೆಣ್ಣು ಮಕ್ಕಳು, ಅದನ್ನೆಲ್ಲ ತಂದೆ ಉಪದೇಶ ಮಾಡ್ತಾನೆ. ಈ ರೀತಿ ಮಾಡು, ಹೇಳದೆ ಕೇಳದೆ ಬರೋದಲ್ಲ, ಒಂದು ಮಾತು ಹೇಳಿ ನೋಡಬೇಕು. ಇಲ್ಲ ನೀವು ಹೀಗಿರಬಾರ್ದು, ಸರಿಯಲ್ಲ ಅಂತ ಹೇಳಬೇಕು. ತಿದ್ಕೋತಿದ್ದ Surya, ತಿದ್ಕೊಂಡಿಲ್ವೇ? ಈ ರೀತಿ ಹೇಳಿ ನೀನು ಹೀಗೆ ಮಾಡಬಾರ್ದಾಗಿತ್ತು ಅಂತ ಬುದ್ಧಿವಾದ ಹೇಳ್ತಾನೆ. ಆದರೆ ಅವಳು ಗಂಡನ ಹತ್ರ ಹೋಗ್ಲಿಕ್ಕೆ ತಯಾರಿಲ್ಲ. ಗಂಡನ ಕರ್ಕೊಂಡು ಬಾ ಬೇಕಾದ್ರೆ, ಇಲ್ದಿದ್ರೆ ಅಲ್ಲೇ ಇರು ಅಂದ. ಅಲ್ಲಿ ಹೋಗ್ಲಿಕ್ಕೆ ತಯಾರಿಲ್ಲ. ತಂದೆ ಮನೆಗೆ ಸೇರಿಸಲಿಲ್ಲ. ನೀನು ಗಂಡನಿಗೆ ಹೇಳದೆ ಕೇಳದೆ ಬಂದಿದ್ದೆ, ಆದ್ರಿಂದ ನಿನ್ನನ್ನು ಮನೆಗೆ ಸೇರಿಸೋದಿಲ್ಲ ಅಂದ. ಅವಳು ಸ್ವತಂತ್ರವಾಗಿ ನಾನಿರ್ತೇನೆ, ಅಲ್ಲಿಯೂ ಹೋಗೋದಿಲ್ಲ, ನಿನ್ನ ಮನೆನೂ ಬೇಡ ಅಂತ ಸ್ವತಂತ್ರವಾಗಿರ್ತೇನೆ ಅಂತಂದ್ಲು. ಆದ್ರೆ ಒಬ್ಬ ಹೆಣ್ಣು ಮಗಳು ಸ್ವತಂತ್ರವಾಗಿ ಒಂದು ಕಡೆ ಇದ್ರೆ ಹೇಗಾದೀತು? ನಾಲ್ಕು ಜನ ದುಷ್ಟರು ದೃಷ್ಟಿ ಹಾಕೋದಿಲ್ವೇ? ಯಾರು ಇವಳಿಗಿಲ್ಲ ಅಂತ ದೃಷ್ಟಿ ಹಾಕ್ತಾರೆ. 5 ಮಂದಿ ಗಂಡಂದ್ರಿದ್ದು ದ್ರೌಪದಿಗೆ ಏನಾಯ್ತು ಪರಿಸ್ಥಿತಿ? ಹಾಗೆ ಇವಳೊಬ್ಬಳೇ ಸ್ವತಂತ್ರವಾಗಿದ್ರೆ ಏನಾದೀತು? ಅದಕ್ಕೆ ಅವಳೇನ್ ಮಾಡಿದ್ಲು, ಒಬ್ಬಳೇ ಇರ್ಕೂಡ್ದು, ನಾಲ್ಕು ಜನ ದೃಷ್ಟಿ ಹಾಕ್ತಾರೆ, ಅನರ್ಥ ಆಗ್ತದೆ ಅಂತ ವಿಚಾರ ಮಾಡಿ ಅವಳು ಹೆಣ್ಣು ಕುದುರೆ ಆದ್ಲು. ಆ ಸಂಜ್ಞಾದೇವಿ ಹೆಣ್ಣು ಕುದುರೆ ರೂಪ ಧರಿಸಿ ಮೇರು ಪರ್ವತದ ಉತ್ತರದಲ್ಲಿ ಹೋಗಿ ಒಂದು ಮೈದಾನದಲ್ಲಿ ಅಲ್ಲಿ ಕುದುರೆಯಾಗಿ ಸಂಚಾರ ಮಾಡ್ತಾ ಕೂತ್ಕೊಂಡ್ರು. ಆಮೇಲೆ Surya ಇಲ್ಲಿ ಬಂದಾಗ ಹೆಂಡತಿ ಇಲ್ಲ ಅಂತ ಗೊತ್ತಾಯಿತು. ಅವನೆಲ್ಲ ಕಡೆ ಹುಡುಕ್ತಾನೆ. ಎಲ್ಲ ಕಡೆ ಹುಡುಕಿ ಕೊನೆಗೆ ಉತ್ತರ ಕುರುಖಂಡ ಅಂತ ಮೇರು ಪರ್ವತದ ಉತ್ತರ ದಿಕ್ಕಿಗೆ ಹೋದಾಗ ಅಲ್ಲಿ ಕುದುರೆ ರೂಪದಲ್ಲಿದ್ದದ್ದು ಗೊತ್ತಾಯಿತು ಸೂರ್ಯನಿಗೆ. ಯಾವುದೇ ವೇಷದಲ್ಲಿರಲಿ ಹೆಂಡತಿ ಗೊತ್ತೇ ಗೊತ್ತಾಗ್ತದೆ. ಆಮೇಲೆ ಸೂರ್ಯನು ಕೂಡ ಗಂಡು ಕುದುರೆ ರೂಪ ಧರಿಸಿದ, ಅಲ್ಲಿ ಹೋದ. ಆಗ ಅವಳು ಕೂಡ ತಂದೆ ಮಾತಿನಂತೆ ಸೌಮ್ಯವಾಗಿದ್ಲು. ಗಂಡ ಕುದುರೆ ರೂಪದಲ್ಲಿ ಬಂದಾಗ ಅವಳಿಗೂ ಪ್ರೀತಿ ಉಂಟಾಯಿತು, ಪರಸ್ಪರ ಅನುರಾಗ ಉಂಟಾಯಿತು. Surya ಗಂಡು ಕುದುರೆಯಾದ, ಅವಳು ಮೊದಲೇ ಹೆಣ್ಣು ಕುದುರೆಯಾಗಿದ್ಲು. ಅವರಿಬ್ಬರ ಸಮಾಗಮದಿಂದ ಹುಟ್ಟಿದವರೇ ಇಡೀ ಜಗತ್ತಿನ ವೈದ್ಯರು ಅಶ್ವಿನಿ ಕುಮಾರರು ಅಂತ. ಆವಾಗ ಸೂರ್ಯನಿಗೆ ಇಬ್ಬರು ಮಕ್ಕಳು ಹುಟ್ಟಿದ್ರು, ಅಶ್ವಿನಿ ಕುಮಾರರು.